ಒಳಗೆ ಬಂದ್ಬಿಡ್ಲಿ ಬಿಡಿ. ಬಾ. ಬನ್ನಿ. ದುರ್ಗ ದುರ್ಗ ಬನ್ರಿ ಬನ್ರಿ. ಇಲ್ಲ ಬೇಡ.
ಬನ್ನಿ ಎಲ್ಲ.
ಬನ್ನಿ ಬನ್ನಿ.
ಈ ಬೆಳಗಿನಿಂದ ಕಾರ್ಯಕ್ರಮದಲ್ಲಿ ಪ್ರಭುವನ್ನ ಕಂಡುಕೊಂಡ್ವಿ ನಾವು. ನಾವೆಲ್ಲರೂ ಪ್ರಾರ್ಥನೆ ಮಾಡಬೇಕಾಗಿದ್ರೆ ಸಾಮಾನ್ಯವಾಗಿ ನಮ್ಮನ್ನ ಕಾಪಾಡುವಂತ ಕೇಳೋದೇನೆ ಹೆಚ್ಚಿರುತ್ತೆ. ಆದರೆ ಕಾಪಾಡು ಅಂತ ಹೇಳಿ ಕೇಳಿಕೊಳ್ಳುವಂತಹ ಪ್ರಾರ್ಥನೆಯನ್ನೇ ನಾನು ಇದಿಷ್ಟು ಸಮಯ ಕೇಳಿಸ್ಕೊಂಡೆ. ನಿಜಕ್ಕೂ ಬಹಳ ಸಂತೋಷ ಮತ್ತು ಹೆಮ್ಮೆ ಅಂತ ಅನಿಸ್ತು. ಆ ಯೇಸು ಪ್ರಭುವನ್ನ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಸ್ಮರಿಸುತ್ತಾ, ವಿಶೇಷವಾಗಿ ಇಂದಿನ ನಮ್ಮ ಈ ದೇಶದ ಅಭಿವೃದ್ಧಿಯ ಪಾತ್ರದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರೋದಕ್ಕಾಗಿ ಅಭಿನಂದಿಸಿ, ಬಹಳ ಪ್ರೀತಿಪೂರ್ವಕವಾಗಿ ತಮ್ಮೆಲ್ಲರ ಒಂದು ಚಪ್ಪಾಳೆಯ ಮುಖಾಂತರ ಅವರನ್ನ ಸ್ವಾಗತಿಸ್ತೇನೆ. ಸುಧೀರ್ ಸರ್, ದಯಮಾಡಿ ಎಲ್ರಿಗೂ ಸ್ವಾಗತವನ್ನು ನೀಡಬೇಕು. ಪ್ರಭಾಕರ್ ಸರ್ ಅವರಿಗೆ ಅವರು ಮೊದಲು ಸ್ವಾಗತ ನೀಡಿ, ಆನಂತರ ಸ್ವಾಗತ. ಶ್ರೀಯುತ KV Prabhakar sir, KV Prabhakar ಅವರು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು, ನಮ್ಮೆಲ್ಲರ ಕೋಲಾರದ ಹೆಮ್ಮೆಯ ಸುಪುತ್ರ ಕೆವಿ ಪ್ರಭಾಕರ್ ಸರ್ ಅವರನ್ನ ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಸ್ವಾಗತವನ್ನ ಬಯಸಲಾಗ್ತಿದೆ. ನಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯದ ಚಪ್ಪಾಳೆಯನ್ನ ನೀಡಿ ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನ ನೀಡೋಣ.
ಇಲ್ಲಿ ನೋಡಿ ಒಂದು ಸೆಕೆಂಡ್. ರೆಡಿ ರೆಡಿ, ಇಲ್ಲಿ ನೋಡಿ ಒಂದು ಸೆಕೆಂಡ್.
ತಮಗೆಲ್ಲರ ಸಮುದಾಯದ ಪರವಾಗಿ, ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಸರ್ ಇದ್ದೇವೆ. ಶ್ರೀಯುತ ಲಕ್ಷ್ಮೀನಾರಾಯಣ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಗೌರವ ಸಮರ್ಪಣೆಯೊಂದಿಗೆ ಪ್ರೀತಿಪೂರ್ವಕವಾಗಿ ಅವರನ್ನ ಸ್ವಾಗತಿಸಲಾಗ್ತಿದೆ. ನಮ್ಮೆಲ್ಲರ ಒಂದು ಜೋರಾದ ಶ್ರೀಯುತ ಕೆಎಸ್ ಗಣೇಶ್ ಸರ್ ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನ ನೀಡಲಾಗ್ತಿದೆ. ಸನ್ಮಾನಿಸಿ ಸ್ವಾಗತವನ್ನ ನೀಡಲಾಗ್ತಿದೆ.
ಕಟಾರಿಪಾಳ್ಯ ಸೋಮಶೇಖರ್ ಸರ್ ಅವರಿಗೆ ಆತ್ಮೀಯವಾಗಿ ಸ್ವಾಗತ. ಹಾಗೆ ಅವರು ನಮ್ಮೊಟ್ಟಿಗಿದ್ದಾರೆ. ಕುರುಬರಪೇಟೆ ಸೋಮಶೇಖರ್ ಅವರು, ಸೋಮಣ್ಣ ಅಂತಾನೆ ಹೋರಾಟ ಸಮಿತಿಯ ಜವಾಬ್ದಾರಿಯನ್ನ ಹೊತ್ತಂತವರು ಶ್ರೀಯುತ ಕುರುಬರಪೇಟೆ ವೆಂಕಟೇಶ್ ಸರ್ ಅವರು. ಶ್ರೀಯುತ ದಲಿತ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಶ್ರೀತರನ್ನ ಎಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಲಾಗ್ತಿದೆ. ಬಾಬು ಸರ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರಿಗೆ ಪ್ರೀತಿಪೂರ್ವಕವಾಗಿ ಸಲಾವುದ್ದೀನ್ ಬಾಬು ಸರ್, ಶ್ರೀಯುತ ಸಲಾವುದ್ದೀನ್ ಬಾಬು ಸರ್ ಅವರಿಗೆ, ಸಲಾವುದ್ದೀನ್ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಪ್ರೀತಿಪೂರ್ವಕ ಸಮಯ ಇದಾಗಿದೆ ನೋಡಿ. ಪೂಜ್ಯರಿಗೆ ಸನ್ಮಾನವನ್ನು ನೀಡಿ ಶ್ರೀಯುತ KV Prabhakar sir ಅವರು, ಶ್ರೀಯುತ ಗಣೇಶ್ ಸರ್ ಅವರು, ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಮಾನ್ಯರಿಂದ ದೀಪವನ್ನ ಬೆಳಗಿಸಿ ಎಲ್ಲ ಧರ್ಮದ, ಎಲ್ಲ ಸಮುದಾಯದ
ಅಣ್ಣ, ಸ್ವಲ್ಪ ಜಾಗ ಬಿಡಿ.
ಒಂದ್ ಸೆಕೆಂಡ್ ಈ ಕಡೆ ನೋಡಿ.
ಎಲ್ಲರನ್ನ ಒಟ್ಟುಗೂಡಿಸಿ ದೀಪವನ್ನ ಬೆಳಗಿಸಿ ಉದ್ಘಾಟನೆಯನ್ನ ಮಾಡಿಕೊಡ್ತಿದ್ದಾರೆ. ಬಹಳ ಸಂತೋಷ ಆಗ್ತಿದೆ ಈ ಸಂದರ್ಭದಲ್ಲಿ ದೀಪವನ್ನು ಬೆಳಗಿಸಿ ಉದ್ಘಾಟನೆ ಮಾಡ್ತಿದ್ದಾರೆ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪದ ದೀಪ, ಹಚ್ಚೇವು ಕನ್ನಡದ ದೀಪ. 2025ಕ್ಕೆ ಸ್ವಾಗತವನ್ನ ನೀಡ್ತಾ ದೀಪವನ್ನ ಬೆಳಗಿಸಿ ಉದ್ಘಾಟನೆಯನ್ನ ಮಾಡಿಕೊಡ್ತಿದ್ದಾರೆ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಅತಿಥಿ ಮಾನ್ಯರು. ಪಾದ್ರಿಗಳು ಎಲ್ಲಿದ್ದಾರೆ? ಇದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷ ಆಗ್ತಿದೆ. ಇದು ಭಾವವನ್ನ ಮೂಡಿಸ್ತಾ ಇದ್ದಾರೆ. ನಮ್ಮೆಲ್ಲರನ್ನು ಪ್ರೀತಿಪೂರ್ವಕ ಚಪ್ಪಾಳೆಯನ್ನ ನೀಡಿ ಈ ಸೌಹಾರ್ದತೆಯ ಸಮಯವನ್ನ ನಾವೆಲ್ಲರೂ ಸಂಭ್ರಮಿಸೋಣ. ಕೇಕ್ ಅನ್ನ ಕಟ್ ಮಾಡಿ ಸಿಹಿಯನ್ನ ಹಂಚಿಕೊಳ್ಳುವ ಮುಖಾಂತರ ಈ ಒಂದು ಹಬ್ಬವನ್ನ ಇಲ್ಲಿ ಆಚರಿಸ್ತಾ ಇದ್ದಾರೆ. 2024ರ ವರ್ಷ ಮುಗಿತಾ ಬಂದಿದೆ. 25ನ್ನ ಈ ರೀತಿಯಾಗಿ ಸ್ವಾಗತಿಸ್ತಾ ಇದ್ದಾರೆ. ಭಾವೈಕ್ಯತೆಯನ್ನ ಮೂಡಿಸುವ ಸಲುವಾಗಿ ಶ್ರೀಯುತ TS Sudhir ಅವರು ಅವರ ತಂಡವನ್ನ ಒಟ್ಟುಗೂಡಿಸಿಕೊಂಡು ಇಂತಹ ಅನನ್ಯ ಕಾರ್ಯಕ್ರಮವನ್ನ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಬಹಳ ಸಂತೋಷದ ಸಮಯ.
ಅಣ್ಣ, ಮೊಬೈಲ್ ಇಳಿಸಿ.
ಅಲ್ಲಲ್ಲ, ಅಡ್ಡ ಬರುತ್ತೆ ಇಲ್ಲಿ ಕ್ಯಾಮ್ರಾ ಬೀಳುತ್ತೆ ಅಂತ ಸ್ವಲ್ಪ ಹಿಂದಕ್ಕೆ ಬಂದರೆ ನಮಗೂ ಸರೋಗುತ್ತೆ ಅಂತ ಏನಿಲ್ಲ. ನಮಗೂ ಬೀಳ್ಬೇಕಲ್ಲ ಎಲ್ರೂ, ಅದಕ್ಕೆ ಹೇಳ್ತಾರೆ ಇದೇನು. ಬೇಕಾದ್ರೆ ಅವ್ರು ಮುಂದೆ.
ನೀವೆಲ್ಲರೂ ಕಾಣ್ತಿರ್ಬೋದು, ಇಲ್ಲಿ ಮೌಲಿಗಳು ಇದ್ದಾರೆ, ಪಾದ್ರಿಗಳು ಇದ್ದಾರೆ, ಹಾಗೆ ನಮ್ಮ ಬ್ರಾಹ್ಮಣರು ಎಲ್ಲರೂ ಒಟ್ಟು ಕೂಡಿದ್ದಾರೆ, ಪೂಜಾರಿಗಳು ಎಲ್ಲರೂ ಒಟ್ಟುಗೂಡ್ಕೊಂಡು ಈ ರೀತಿ ಹಬ್ಬ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ಸಂತೋಷ ಆಗ್ತಿದೆ. ಎಲ್ಲರನ್ನ ಸೌಹಾರ್ದತೆಯ ಭಾವವನ್ನ ಮೂಡಿಸಿ ಹಬ್ಬ ಆಚರಿಸ್ತಾ ಇರ್ತಕ್ಕಂಥದ್ದು. ಈ ಸಂತೋಷದ ಸಮಯ ಸದಾಕಾಲ ಹೀಗೆ ಇರಲಿ ಅಂತ ನಾವೆಲ್ಲರೂ ಸಹ ಆಶಿಸೋಣ. ಈ ಸಂದರ್ಭದಲ್ಲಿ ನಮ್ಮ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರೊಂದು ಹಾಡು ಹಾಡ್ತಿರ್ತಾರೆ ಯಾವಾಗಲೂ. ಆ ಹಾಡು ಈ ಸಂದರ್ಭದಲ್ಲಿ ಸೂಕ್ತ ಅಂತ ನೆನಪಾಗ್ತಿದೆ. ನಮ್ಮ ಎಲುಬಿನ ಹಂದರದೊಳಗೊಂದು ಇಗರ್ಜಿ ಇದೆ, ಅಲ್ಲಿದೆ ಕಶೇರು ಹೆಗಲ ಮೂಳೆಗಳಿಂದಾದ ಶಿಲುಬೆ, ಅಲ್ಲಿದ್ದಾನೆ ನಮಗಾಗಿ ಮಳೆ ಜಡಿಸಿಕೊಂಡು ಮರುಗುವ ಏಸು ಕ್ರಿಸ್ತನಿದ್ದಾನೆ ಅಂತೇಳಿ ಹಾಡ್ತಾರೆ. ಆ ಹಾಡೀಗ ನೆನಪಾಗ್ತಿದೆ. ಆ ರೀತಿಯಲ್ಲಿ ಆ ಯೇಸು ಕ್ರಿಸ್ತನನ್ನ ಸ್ಮರಿಸುವ ಸಂದರ್ಭದಲ್ಲಿ ಎಲ್ಲರನ್ನ ಒಟ್ಟುಗೂಡಿಸಿಕೊಂಡು ಸೌಹಾರ್ದತೆಯ ಹಬ್ಬವನ್ನ ಇಲ್ಲಿ ಆಚರಿಸಿ ಸಿಹಿಯನ್ನ ಹಂಚ್ಕೊಳ್ತಿದ್ದಾರೆ. ನಮ್ಮ ಕುರುಬರಪೇಟೆ ಸೋಮಶೇಖರ್ ಸರ್ ಅವರು ಸುಧೀರ್ ಅವರಿಗೆ ಸಿಹಿಯನ್ನ ತಿನ್ನಿಸ್ತಿದ್ದಾರೆ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು, ಅತಿಥಿ ಮಾನ್ಯರು ಸಿಹಿ ಹಂಚ್ಕೊಳ್ತಿದ್ದಾರೆ, ಹಬ್ಬವನ್ನ ಸಂಭ್ರಮಿಸ್ತಿದ್ದಾರೆ.
ಇನ್ನೂ ಸ್ವಲ್ಪ ತಿನ್ನಿ.
ಚಂದ ಅಂಕಲ್.
ಇನ್ನೂ ಸ್ವಲ್ಪ ತಿನ್ನಿ ಹೋಗಿ.
ನಿಮ್ಮೆಲ್ಲರಿಗೂ ಕೂಡ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯೇಸು ಪ್ರಭು ನಿಮಗೆ ಮತ್ತೆ ನಿಮ್ಮ ಕುಟುಂಬ ವರ್ಗದವರಿಗೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ನನ್ನ ಗೆಳೆಯ ಸುಧೀರ್ ಅವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ಏರ್ಪಾಡು ಮಾಡಿದ್ದಾರೆ. ಈ ವೇದಿಕೆಯ ಮೇಲೆ ನನ್ನ ಮಿತ್ರರಾದ ಗಣೇಶ್ ಅವರಿದ್ದಾರೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ಅವರಿದ್ದಾರೆ, ಕುರುಬರಪೇಟೆ ಸೋಮು, ವೆಂಕಟೇಶು, ಕಿಟ್ಟಣ್ಣ, ನಮ್ಮ ಸನಾವುಲ್ಲಾ ಸಾಹೇಬರಿದ್ದಾರೆ, ಮೌಲ್ಯ ಎಲ್ಲ ಧರ್ಮದವರು ಕೂಡ ಈ ವೇದಿಕೆಯ ಮೇಲೆ ಸೇರಿದ್ದಾರೆ. 2000 ವರ್ಷಗಳ ಹಿಂದೆ ಯೇಸು ಪ್ರಭು ಅವರು ಜನ್ಮ ತಾಳಿದಾಗ ಏನು ಸಂದೇಶ ಕೊಟ್ಟರು, ಏನು ತತ್ವ ಜ್ಞಾನ ಹೇಳಿದ್ರು ಅಂತಂದ್ರೆ, ಎಲ್ಲ ಧರ್ಮಗಳು ಒಂದೇ, ಎಲ್ಲ ಧರ್ಮದವರು ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಅಂತ ಒಂದು ಸಂದೇಶವನ್ನು ಕೊಟ್ಟರು. ನಮ್ಮ ಜಗಜ್ಯೋತಿ ಬಸವೇಶ್ವರರು ಒಂದು ಮಾತು ಹೇಳ್ತಾರೆ, ದಯೆ ಇಲ್ಲದ ಧರ್ಮ ಬೇಕು ಸಕಲ ಪ್ರಾಣಿಗಳೆಲ್ಲದರಲ್ಲಿ ಅಂತ. ಅದನ್ನೇ ಕೂಡ ಯೇಸು ಪ್ರಭುಗಳು ಕೂಡ ಅದನ್ನೇ ಹೇಳಿದ್ರು, ನಾವು ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿಯಿಂದ ಕಾಣಬೇಕು. ಅದೇ ಕೂಡ ಕ್ರಿಸ್ಮಸ್ ಹಬ್ಬದ ಸಂದೇಶ ಕೂಡ ಅದೇ, ಎಲ್ಲ ಧರ್ಮಗಳು ಒಂದಾಗಿರ್ಬೇಕು. ಇವತ್ತು ನಮ್ಮ ಜಗತ್ತಿನಲ್ಲಿ ಅನೇಕ ಭಾಷೆಗಳಿವೆ, ಅನೇಕ ಜಾತಿಗಳಿವೆ. ನಾವು ಪ್ರತಿನಿತ್ಯ ಎದ್ರೆ ಆ ಜಾತಿ ಈ ಜಾತಿ ಅಂತ ಬಡಿದಾಡ್ತಾ ಇರ್ತೀವಿ, ಅದು ತಪ್ಪು. ಎಲ್ಲ ಧರ್ಮಗಳು ಕೂಡ ಒಂದೇ, ಎಲ್ಲ ಧರ್ಮಗಳು ಕೂಡ ಅವ್ರದೇ ಆದಂತಹ ಒಂದು ಸ್ಥಾನಮಾನ ಇರುತ್ತೆ. ಹೀಗಾಗಿ ನಾವು ಪರಸ್ಪರ ಒಬ್ಬರನ್ನೊಬ್ಬರನ್ನ ಪ್ರೀತಿಯಿಂದ ಗೌರವದಿಂದ ಕಾಣಬೇಕು. ಅದೇ ನಾವು ಯೇಸು ಪ್ರಭುಗಳಿಗೆ ಕೊಡುವಂತ ನಿಜವಾದ ಗೌರವ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಸಾಮಾಜಿಕ ನ್ಯಾಯ ಅಂತ ಒಂದು ಇರುತ್ತೆ. ಅಂದ್ರೆ ಎಲ್ಲಾ ಧರ್ಮಗಳು, ಎಲ್ಲಾ ಜಾತಿ ಜನಾಂಗದವರು. ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಯಾವಾಗಲೂ ಒಂದು ಉದಾಹರಣೆಯನ್ನು ಕೊಡ್ತಾ ಇರ್ತಾರೆ. ಯಾರೋ ಒಬ್ಬ ಆಕ್ಸಿಡೆಂಟ್ ಆಗಿ ರಸ್ತೆಯಲ್ಲಿ ಬಿದ್ದಿರ್ತಾರೆ, ಅವ್ರಿಗೆ ಡಾಕ್ಟರ್ ಹೇಳ್ತಾರೆ ಯಾವುದೋ ಒಂದು ರಕ್ತ ಬೇಕು ಅರ್ಜೆಂಟ್ ಆಗಿ, ಇವ್ರಿಗೆ ರಕ್ತ ಕೊಟ್ರೆ ಮಾತ್ರ ಈತ ಆಕ್ಸಿಡೆಂಟ್ ಅಲ್ಲಿ ಗಾಯಗೊಂಡವನು ಉಳ್ಕೊಳ್ಳೋಕ್ ಸಾಧ್ಯ ಅಂತ. ಅಯ್ಯೋ ಯಾವುದೋ ಒಂದು ರಕ್ತ ಕೊಡ್ರಪ್ಪ, ಯಾವುದೋ ಒಂದು ರಕ್ತ ಕೊಡ್ರಪ್ಪ ಅಂತ ಹೇಳಿ ಕೂಗಾಡ್ತಾ ಇರ್ತಾರೆ ಹಾಸ್ಪಿಟ್ಲಲ್ಲಿ. ಯಾವುದೋ ಜಾತಿಯ ಒಬ್ಬ ವ್ಯಕ್ತಿಯ ರಕ್ತ ಇನ್ಯಾವುದೋ ಒಬ್ಬ ಜಾತಿಯ ವ್ಯಕ್ತಿಗೆ ನಾವು ಕೊಟ್ಟು ಡಾಕ್ಟರ್ ಅವನನ್ನ ಕಾಪಾಡ್ತಾರೆ. ಆದ್ರೆ ಗುಣ ಆದ್ಮೇಲೆ ಅವನು ಯಾವ ಜಾತಿ ಈ ಜಾತಿ ಅಂತ ನಾವು ಅದನ್ನ ತಾರತಮ್ಯ ಮಾಡ್ತೀವಿ. ಇದು ತಪ್ಪು. ಯಾಕೆ ಅಂತಂದ್ರೆ ಮನುಷ್ಯ ಅಂತ ಹುಟ್ಟಿದ ಮೇಲೆ ಎಲ್ಲಾ ಜಾತಿಗಳು ಒಂದೇನೆ. ಯಾರು ಕೂಡ ನಾನು ಇಂಥ ಜಾತಿಯಲ್ಲಿ ಹುಟ್ಟಬೇಕು ಅಂತ ಯಾರು ಅರ್ಜಿ ಹಾಕೊಂಡಿರಲ್ಲ. ಏನು ಆಕಸ್ಮಿಕವಾಗಿ ನಾವು ಆ ಜಾತಿನಲ್ಲಿ ಹುಟ್ಟಿರ್ತೀವಿ. ಆದ್ರೆ ನಾವು ಕ್ರಮೇಣ ಬೆಳೀತಾ ಬೆಳೀತಾ ಏನ್ ಮಾಡ್ತೀವಿ, ಜಾತಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಹುಟ್ಟುವಾಗ ಎಲ್ಲ ಕೂಡ ವಿಶ್ವಮಾನರಾಗಿ ಹುಟ್ಟುತ್ತಾರೆ. ಅಂದ್ರೆ ಮಕ್ಕಳಲ್ಲಿ ಜಾತಿ ಇರಲ್ಲ, ಅವರು ವಿಶ್ವಮಾನವಕ್ಕೆ ಸಮಾನ. ಆದ್ರೆ ಬೆಳೀತಾ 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 ಎಲ್ಲರೂ ಕೂಡ ಅಲ್ಪಮಾನವರಾಗ್ಬಿಡ್ತೀವಿ. ಕಾರಣ ಏನು ಅಂತಂದ್ರೆ ನಮ್ಮಲ್ಲಿರೋಂಥ ದುರಾಸೆ, ನಮ್ಮಲ್ಲಿ ಏನು ಜಾತಿ, ಐಶ್ವರ್ಯ, ಅಂತಸ್ತು ಅಂತ ಏನ್ ಬರುತ್ತೆ ತಾರತಮ್ಯ, ಅದರಿಂದಾಗಿ ನಾವು ಜಾತಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದು ತಪ್ಪು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಗೆಳೆಯ ಸುಧೀರ್ ಅವರು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ನನಗೂ ಕೂಡ ಇಲ್ಲಿ ಬರ್ಮಾಡ್ಕೊಂಡಿದ್ದಾರೆ. 7th, 8th, 9th, 10th ಇಲ್ಲೇ ಜೂನಿಯರ್ ಕಾಲೇಜಲ್ಲಿ ಓದ್ಬೇಕಾದ್ರೆ ಜ್ಞಾನಪ್ರಕಾಶ್ ಅಂತ ನನ್ನೊಬ್ಬ ಕ್ಲಾಸ್ಮೇಟ್ ಇದ್ದ. ಕ್ರಿಸ್ಮಸ್ ಹಬ್ಬ ಬಂತು ಅಂದ್ರೆ ನನಗೆ ಬಹಳ ಖುಷಿ. ಯಾಕೆ ಅಂತಂದ್ರೆ ಅವ್ರ ಮನೇಲಿ ಕರೆದು ಅವ್ನಿಗೆಲ್ಲ ಬಿರಿಯಾನಿ ಹಾಕೋರು. ಹಾಗಾಗಿ ಯಾವಾಗ ಕ್ರಿಸ್ಮಸ್ ಬರುತ್ತೆ, ಯಾವಾಗ ನ್ಯೂ ಇಯರ್ ಬರುತ್ತೆ ಅಂತ ಕಾಯ್ತಾ ಇದ್ವಿ. ಆಮೇಲೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ ಕ್ರಿಸ್ಮಸ್ ಸಂದರ್ಭದಲ್ಲಿ ಭಜನೆ ಮಾಡ್ತಾರೆ ರಾತ್ರಿ ಎಲ್ಲ. ನಾವು ಆ ಭಜನೆ ಮಾಡುವಾಗ ಮಕ್ಕಳೆಲ್ಲ ಕಾಯ್ಕೊಂಡಿರ್ತಾ ಇದ್ವಿ. ಅವ್ರು ಭಜನೆ ಮಾಡೋರು ಬಂದ್ರೆ ಅವ್ರ ಹಿಂದೆನೇ ಹೋಗ್ತಾ ಇದ್ವಿ, ನಮ್ಗೆ ಸ್ವೀಟ್ಸ್ ಎಲ್ಲ ಕೊಡೋರು. ಅದೆಲ್ಲ ಈಗ ಒಂದೊಂದಾಗಿ ಎಲ್ಲ ನನ್ಗೆ ಜ್ಞಾಪಕ ಬರ್ತಾ ಇದೆ. ನಿಮ್ಮನ್ನೆಲ್ಲ ನೋಡಿ ಬಹಳ ಖುಷಿ ಆಯ್ತು. ಕ್ರಿಸ್ಮಸ್ ಹಬ್ಬದ ಸಡಗರದಲ್ಲಿ ಭಾಗಿಯಾಗೋದಕ್ಕೆ ನನ್ಗೆ ಅವಕಾಶ ಮಾಡಿಕೊಟ್ಟ ಗೆಳೆಯ ಸುಧೀರ್ ಅವರು.
चीजें इस मंच में और इस जामिया, इस हॉल में देखने को मिल रहा है। सारे हिंदू, मुस्लिम और क्रिश्चियन, सिख, ईसाई जितने भी लोग हैं, तमाम के तमाम धर्म अपनी अपनी जगह पर है, लेकिन एक इंसान है, इंसानियत के दायरे।
ಎಂಬ ಪದ ಇರುವಾತನಾಗಿದ್ದಾನೆ.
ಯೇಸು ಎಂಬ ಪದ ಬಿಡಿಸುವಾತನಾಗಿದ್ದಾನೆ. ಏನು ಬಿಡಿಸುವವನು? ನಮ್ಮ ಪಾಪಗಳು, ನಾವು ಮಾಡಿದ ಕೆಟ್ಟ ಕ್ರಿಯೆಗಳು, ನಾವು ಮಾಡಿರುವಂತ ಅನೇಕ ಶಾಪಗಳು, ದೇವರು ಅಂತ ಯೇಸು ಸ್ವಾಮಿ ಅವುಗಳನ್ನು ಬಿಡಿಸಿ ರಕ್ಷಣೆ ಮಾಡೋದಕ್ಕಾಗಿ ಯೇಸು ಲೋಕಕ್ಕೆ ಮಾನವ ರೂಪವಾಗಿ ಶ್ರೀ ಯೋಹಾನ ಬರೆದ ಸುವಾರ್ತೆ 1ನೇ ಅಧ್ಯಾಯದಲ್ಲಿ ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವೇ ದೇವರಾಗಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿ ಇತ್ತು ಎಂಬುದಾಗಿ ನೋಡಿ.
ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡತಕ್ಕಂತಹ ಎಲ್ಲ ಧರ್ಮ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಕ್ರಿಸ್ಮಸ್ ಹಬ್ಬ ಅಂದರೆ ನಮಗೆಲ್ಲ ಒಂಥರ ಹಬ್ಬ ಇದ್ದಂಗೆ. ನಾನು ಕೋಟೆಯಲ್ಲಿ ಹುಟ್ಟಿ ಬೆಳೆದವನು. ಮೊದಲನೇದಾಗಿ ನಾವೆಲ್ಲ ಧರ್ಮದಲ್ಲೂ ಬೆರೆತಿದ್ದೀವಿ. ನಾವು ಕೋಟೆಗೆ ಬಂದ್ಬಿಟ್ರೆ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಆ ಕಡೆ ಮಸೀದಿ ಇದೆ, ಆ ಕಡೆ ಚರ್ಚ್ ಇದೆ. ಹೌದಾ ಅಲ್ವಾ ಸಾಹೇಬ್ರೆ? ನಮ್ಮ ಮನೆಯಲ್ಲಿ ಏನಾದ್ರು ದೀಪಾವಳಿ ಹಬ್ಬ ಮಾಡ್ತಾ ಇದ್ರೆ ನಮ್ಮ ಮನೆ ಕಜ್ಜಾಯ ಬರೋರು ಮುಸ್ಲಿಮ್ಸ್ ಅವರೆಲ್ಲ, ಹೌದಲ್ಲ? ನಮ್ಮ ಮನೆ ಕಜ್ಜಾಯ ಬರ್ತಾ ಇದ್ರು. ನನ್ನ ಸ್ನೇಹಿತರೆಲ್ಲ ಸ್ವಲ್ಪ ಇಲ್ಲಿರೋರೆಲ್ಲ, ನನ್ನ ಸುನೀಲ್ ಅಂತಿದ್ದಾನೆ ಸ್ನೇಹಿತ, ಅವನು ಕೂಡ ನಾನು ಅವರೆಲ್ಲ ಜೊತೆ ಎಲ್ಲ ಓದಿದ್ದು. ಕ್ರಿಸ್ಮಸ್ ಹಬ್ಬ ಬಂತಂದ್ರೆ ನಾವೆಲ್ಲ ಸಡಗರದಿಂದ ಆಚರಣೆ ಮಾಡ್ತಾ ಇದ್ವಿ. ಎಲ್ಲರಿಗೂ ಸಂತೋಷ ಮಾಡ್ತಾ ಇದ್ರು, ಎಲ್ಲರಿಗೂ ಕರೆದು ಮನೆಗೆ ಕರೆದು ಸಿಹಿ ಹಂಚ್ತಾ ಇದ್ರು. ಅದೇ ತರ ಇಲ್ಲಿ ನಮ್ಮ ಭಾರತ ದೇಶ ಶಾಂತಿಯ ತೋಟ ಇದ್ದಂಗೆ ಎಲ್ಲರೂ ಸಹಧರ್ಮದಿಂದ ಬದುಕಬೇಕು, ಸಹ ಬಾಳ್ವೆಯಿಂದ ಬದುಕಬೇಕು ಅನ್ನೋದೇ ನನ್ನೆರಡ ಮಾತುಗಳನ್ನ ಆಡಿ ನನ್ನ ನಿರ್ಗಮನ ತಗೊಂತಾ ಇದ್ದೀನಿ.
ಇಷ್ಟು ಕಿಕ್ಕಿರಿದು ಜನ ತುಂಬಿರಲಿಲ್ಲ. ಆದರೆ ನೀವೆಲ್ಲರೂ ಕೂಡ ಇವತ್ತು ಸುಧೀರ್ ಅವರು ಕರೆದಿರುವಂಥ, ಏರ್ಪಾಡು ಮಾಡಿರುವಂಥ ಈ ಕ್ರಿಸ್ಮಸ್ ಹಬ್ಬಕ್ಕೆ ಕಿಕ್ಕಿರಿದು ಸೇರುವ ಮೂಲಕ, ಯಾಕಂದ್ರೆ 3 ದಿನದಲ್ಲಿ ಹಬ್ಬ ಇದೆ, ನೀವೆಲ್ಲರೂ ಕೂಡ ಮನೆಗಳಲ್ಲಿ ಏನು ಎಷ್ಟೋ ಪೂರ್ವ ಭಾವ ಸಿದ್ಧತೆಗಳನ್ನು ಮಾಡ್ಕೋಬೇಕಾಗುತ್ತೆ. ಅವೆಲ್ಲವನ್ನ ಬಿಟ್ಟು ಪ್ರೀತಿಯಿಂದ ಒಂದು ದಿವಸ ಕಳೆಯೋಣ ಅನ್ನೋ ಕಾರಣಕ್ಕಾಗಿ ನೀವೆಲ್ಲ ಇಲ್ಲಿ ಬಂದಿದ್ದೀರಿ. ನಿಮ್ಗೆಲ್ರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಕಾರ್ಯಕ್ರಮವನ್ನ ನಿರೂಪಣೆ ಮಾಡ್ತಾ ಇದ್ದಂಥ ಮಂಜುಳಾ ಕೊಂಡರಾಜನಹಳ್ಳಿ ಅವರು, ಅಣ್ಣ ಒಂದು ಹಾಡನ್ನ ಆಡಬೇಕು, ಸಮಯ ಆಗುತ್ತೆ, ನಿಮ್ಗೆಲ್ರಿಗೂ ಟೈಮ್ ಇದೆ ಅಂತ ಕೇಳಿದ್ರು. ಯಾಕಂದ್ರೆ ಸೌಹಾರ್ದತೆ ಅಂತ ವಿಚಾರ ಬಂದಾಗ ನಮ್ಮ ಕೆಲಸ ಕಾರ್ಯಗಳು, ಕಷ್ಟ ಕಾರ್ಪಣ್ಯಗಳು, ನಮ್ಗೆ ಎಷ್ಟೇ ಒತ್ತಡ ಇದ್ರೂ ಕೂಡ ಆ ಸೌಹಾರ್ದತೆಯ ವಿಚಾರದಲ್ಲಿ ನಾವೆಲ್ಲ ಒಂದಾಗಬೇಕಾಗುತ್ತೆ, ಸಮಯವನ್ನು ಮಾಡ್ಕೋಬೇಕಾಗುತ್ತೆ. ಇವತ್ತು ಒಂದು ಅತ್ಯುತ್ತಮವಾದ ಹಾಡನ್ನ ಅವರು ಹಾಡಿದ್ದಾರೆ. ಅದರ ಅರ್ಥ ಒಂದೇ, ಇವತ್ತು ಮಸೀದಿ ಆಗಲಿ, ಮಂದಿರ ಆಗಲಿ, ಚರ್ಚ್ ಆಗಲಿ ಕಟ್ಟಡಗಳಲ್ಲಿಲ್ಲ, ಅದೆಲ್ಲ ಇರುವಂಥದ್ದು ನಮ್ಮ ದೇಹದ ಕಟ್ಟಡ.